ಅಮೃತಧಾರೆ Serial ಶಕುಂತಲಾದೇವಿ ನಾಟಕಕ್ಕೆ ಮರುಳಾದ ಗೌತಮ್ ಪ್ರೀತಿ ಹೇಳಲು ಹಿಂಜರಿಯುತ್ತಾನ. ಭೂಮಿಕಾ ಹಾಗೂ ಗೌತಮ್ ಒಬ್ಬರೊಬ್ಬರನ್ನು ಬಹಳ ಪ್ರೀತಿ ಮಾಡುತ್ತಿರುತ್ತಾರೆ. ಈ ವಿಚಾರವನ್ನು ಭೂಮಿಕಾಗೆ ಹೇಗಾದರೂ ಮಾಡಿ ತಿಳಿಸಬೇಕು ಎಂದು ಗೌತಮ್ ಸ್ನೇಹಿತ ಆನಂದ್ ಸಹಾಯವನ್ನು ಕೇಳುತ್ತಾನೆ. ಹಾಗೆಯೇ ಭೂಮಿಕಾಗೆ ಯಾವ ರೀತಿ ಪ್ರಪೋಸ್ ಮಾಡಬೇಕು ಎಂಬುದು ರಿಹರ್ಸಲ್ ಕೂಡ ಮಾಡಿಕೊಂಡಿರುತ್ತಾನೆ. ಅದೇ ರೀತಿ ಭೂಮಿಕಾಳನ್ನು ಇಂಪ್ರೆಸ್ ಮಾಡಬೇಕು ಎಂದು ಅಂದುಕೊಂಡಿರುತ್ತಾನೆ. ಗೌತಮ್ ಪ್ರಯತ್ನಕ್ಕೆ ಅಡ್ಡಿಯಾಗಲು ಇದೀಗ ಶಕುಂತಲಾದೇವಿ. ಆಕೆಗೆ ಗೌತಮ್ ಹಾಗೂ ಭೂಮಿಕಾ ಒಂದಾಗುವುದು ಸ್ವಲ್ಪವೂ ಇಷ್ಟವಿಲ್ಲ. ಶಕುಂತಲಾದೇವಿ ಗೌತಮ್ ರಿಹರ್ಸಲ್ ಮಾಡುತ್ತಿರುವುದನ್ನು ನೋಡಿ ಹೊಟ್ಟೆ ಉರಿದುಕೊಳ್ಳುತ್ತಾಳೆ. ಭೂಮಿಕಾ ಹಾಗೂ ಗೌತಮ್ ಒಂದಾದರೆ ನನಗೆ ಉಳಿಗಾಲವಿಲ್ಲ ಎಂದುಕೊಳ್ಳುತ್ತಾಳೆ. ಗೌತಮ್ನನ್ನು ಹೇಗಾದರೂ ಮಾಡಿ ತಡೆಯಲೇಬೇಕು ಎಂದು ತನ್ನ ಮಗಳ ಬಳಿ ಹೇಳುತ್ತಿರುತ್ತಾಳೆ. ಆದಷ್ಟು ಬೇಗ ಅದಕ್ಕೊಂದು ಮಾಸ್ಟರ್ ಐಡಿಯಾ ಕೂಡ ಮಾಡುತ್ತಾಳೆ. ಶಕುಂತಲಾದೇವಿ ತಲೆ ತಿರುಗಿ ಬಿದ್ದ ಹಾಗೆ ನಾಟಕ ಮಾಡುತ್ತಾಳೆ. ಇನ್ನು ತಾಯಿ ನಾಟಕ ಮಾಡುತ್ತಿರುವ ವೇಳೆ ಆಕೆಯ ಮಗಳು ಎಲ್ಲರನ್ನು ಜೋರಾಗಿ ಕರೆಯುತ್ತಾಳೆ. ಇದನ್ನು ಕೇಳಿದ ಗೌತಮ್ ಭೂಮಿಕಾ ಗಾಬರಿಯಾಗುತ್ತಾರೆ. ಗೌತಮ್ ತಾಯಿಯ ಬಳಿ ಓಡಿ ಬರುತ್ತಾನೆ. ಭೂಮಿಕಾ ಕೂಡ ತಾನು ಬರೆದಿದ್ದ ಲವ್ ಲೆಟರ್ ಬಿಸಾಡಿ ತನ್ನ ಅತ್ತೆಗೆ ಏನಾಯಿತು ಎಂದು ಬರುತ್ತಾಳೆ. ತನ್ನ ತಾಯಿಯನ್ನು ಎಚ್ಚರಿಸಲು ಎಲ್ಲ ಪ್ರಯತ್ನ ಮಾಡುತ್ತಾಳೆ. ಇನ್ನು ಶಕುಂತಲಾ ದೇವಿಯನ್ನು ಡಾಕ್ಟರ್ ಬಂದು ಪರೀಕ್ಷಿಸುತ್ತಾರೆ. ಬಳಿಕ ಮಾತ್ರೆ ಬರೆದುಕೊಡುತ್ತಾರೆ. ತಾಯಿ ಬಳಿಯೇ ಇರುವ ಗೌತಮ್ಗೆ ತನ್ನ ತಾಯಿಗೆ ಏನಾಗಿ ಬಿಡುತ್ತೋ ಎನ್ನುವ ಭಯ. ತನ್ನ ತಾಯಿ ಚೆನ್ನಾಗಿರಬೇಕು ಎಂದು ಆಲೋಚನೆ ಮಾಡುತ್ತಿರುತ್ತಾನೆ. ತನ್ನ ತಾಯಿ ಜೊತೆ ಯಾವತ್ತೂ ಖುಷಿಯಿಂದ ಮನೆಯವರೆಲ್ಲರೂ ಇರಬೇಕು. ಅದಕ್ಕಾಗಿ ತನ್ನ ತಾಯಿಗೆ ಏನೂ ಆಗಬಾರದು ಎಂದು ಆಲೋಚನೆ ಎಂದುಕೊಳ್ಳುತ್ತಾನೆ. ಶಕುಂತಲಾದೇವಿ ರೂಮಿಗೆ ಬಂದು ಆಕೆಯ ಮಾತ್ರೆಯನ್ನು ಕೊಟ್ಟು ನಿದ್ದೆ ಮಾಡುವಂತೆ ಹೇಳುತ್ತಾಳೆ. ಆದರೆ ಶಕುಂತಲಾದೇವಿ ಮಾತ್ರೆಯನ್ನು ಮೆತ್ತಗೆ ಮಂಚದ ಕೆಳಗೆ ಎಸೆದು ಬಿಡುತ್ತಾಳೆ. ಶಕುಂತಲಾದೇವಿ ನಾಟಕ ಬಯಲಾಗುತ್ತಾ ತಾಯಿಯ ನಾಟಕ ಗೌತಮ್ಗೆ ತಿಳಿಯುವುದಿಲ್ಲ. ತನ್ನ ತಾಯಿ ಬಹಳ ಸುಸ್ತಾಗಿದ್ದಾಳೆ ಎಂದು ಹೇಳಿ ಕೊರಗುತ್ತಿರುತ್ತಾನೆ. ಹಾಗೆಯೇ ತನ್ನ ತಾಯಿಯ ಕಾಲು ಒತ್ತುತ್ತಿರುತ್ತಾನೆ. ದಯವಿಟ್ಟು ಹೀಗೆಲ್ಲ ಮಾಡಬೇಡಿ ಎಂದು ಶಕುಂತಲಾದೇವಿ ನಾಟಕೀಯವಾಗಿ ಹೇಳಿದರು. ಗೌತಮ್ ಮಾತ್ರ ಮಾತು ಕೇಳದೆ, ಅಮ್ಮ ನೀವು ಸುಮ್ಮನೆ ಮಲಗಿ, ದಯವಿಟ್ಟು ನೀವು ಬೇರೆ ಆಲೋಚನೆ ಮಾಡಬೇಡಿ ಎಂದು ಹೇಳುತ್ತಾನೆ. ಆಗ ಶಕುಂತಲಾ ಮನದಲ್ಲಿಯೇ ಇದುವೇ ನನಗೆ ಬೇಕಾಗಿರುವುದು ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾಳೆ. ಗೌತಮ್ ಪ್ರೀತಿಯೇ ಶಕುಂತಲಾ ಆಯುಧ. ಗೌತಮ್ನನ್ನು ಸರಿಯಾಗಿ ಬಳಸಿಕೊಳ್ಳುತ್ತಿರುವ ಶಕುಂತಲಾ ದೇವಿಗೆ ತನ್ನ ಗಂಡನ ಮೊದಲ ಹೆಂಡತಿಯ ಮಗ ನನ್ನ ಮಾತನ್ನೇ ಕೇಳುತ್ತಿರಬೇಕು, ನನಗೆ ಕೂಡ ಅದೇ ಬೇಕಾಗಿರುವುದು, ಹೇಗಾದರೂ ಮಾಡಿ ಭೂಮಿಕಾ ಹಾಗೂ ಗೌತಮ್ ಒಂದಾಗದೇ ಇರುವ ಹಾಗೆ ನೋಡಿಕೊಳ್ಳುತ್ತೇನೆ ಎಂದು ಮನದಲ್ಲಿ ಅಂದುಕೊಳ್ಳುತ್ತಾಳೆ. ಮುಂದೇನಾಗುತ್ತೆ ಎಂಬುದನ್ನು ಕಾದು ನೋಡಬೇಕು. ತಮ್ಮ ಪ್ರೀತಿಯನ್ನು ಹೇಳಿಕೊಳ್ಳಲು ಅಂತ ಗೌತಮ್ ಭೂಮಿಕಾ ಇಬ್ಬರು ಒದ್ದಾಡುತ್ತಾರೆ. ಈ ವಿಷಯ ಈಗ ಗೌತಮ್ ಮಲತಾಯಿ ಶಕುಂತಲಾ ಕಿವಿಗೆ ಬಿದ್ದಿದೆ. ಇವರಿಬ್ಬರು ಒಂದಾಗಬಾರದು ಅಂತ ಶಕುಂತಲಾ ಮಾಸ್ಟರ್ ಪ್ಲಾನ್ ಮಾಡಿದ್ದಾಳೆ. ಈಗ ಗೌತಮ್ಗೆ ನಡುಕ ಶುರುವಾಗಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿ. ಗೌತಮ್ ಭೂಮಿ ಪ್ರೀತಿ ಈಗಾಗಲೇ ಹುಟ್ಟಿದ್ದು ಇನ್ನೇನು ಚಿಗುರೊಡೆದು ಗಿಡವಾಗಬೇಕು ಎನ್ನುವಷ್ಟರಲ್ಲಿ ಶಕುಂತಲಾ ಹೊಸ ಟ್ವಿಸ್ಟ್ ಕೊಟ್ಟಿದ್ದಾಳೆ. ಶಕುಂತಲಾಗೆ ಗೌತಮ್ ಲವ್ ವಿಷಯ ಗೊತ್ತಾಯಿತು. ಹೌದು, ಭೂಮಿಕಾ ಗೌತಮ್ ತನ್ನ ಪ್ರೀತಿಯನ್ನು ಹೇಳಿಕೊಳ್ಳುವ ವಿಷಯ ಶಕುಂತಲಾಗೆ ಗೊತ್ತಾಗಿದೆ. ಮದುವೆ ಆದರೂ ಕೂಡ ಇವರಿಬ್ಬರು ದೂರ ಇರುತ್ತಾರೆ ಅಂತ ಭಾವಿಸಿ ಶಕುಂತಲಾ ಈ ಮದುವೆ ಮಾಡಿಸಿದ್ದಳು. ಈಗ ಈ ಜೋಡಿ ಪ್ರೀತಿಯಿಂದ ಬಿದ್ದಿದೆ. ಭೂಮಿಕಾ ಪ್ರೇಮ ನಿವೇದನೆ ಮಾಡಬೇಕು ಎಂದು ಗೌತಮ್ ತಯಾರಿ ಮಾಡುತ್ತಿರುವ ಶಕುಂತಲಾ ಕಣ್ಣಿಗೆ ಬಿದ್ದಿತು. ಗೌತಮ್ ಭೂಮಿ ಲವ್ ಲೆಟರ್ ಬರೆದಿದ್ದು ಶಕುಂತಲಾ ಕಣ್ಣಿಗೆ ಬಿದ್ದಿತು. ಒಟ್ಟಿನಲ್ಲಿ ಹೇಗಾದರೂ ಮಾಡಿ ಈ ಜೋಡಿ ಒಂದಾಗಬಾರದು ಅಂತ ಅಮ್ಮ ಮಗಳು ಪ್ಲಾನ್ ಮಾಡುತ್ತಿದ್ದಾರೆ. ಭೂಮಿ ಗೌತಮ್ ದೂರ ಮಾಡಲು ಶಕುಂತಲಾ ಪ್ಲಾನ್. ಶಕುಂತಲಾ ತನಗೆ ಹುಷಾರಿಲ್ಲ ಅಂತ ನಾಟಕ ಮಾಡಿದ್ದಳು. ಇದನ್ನು ನೋಡಿ ಎಲ್ಲರೂ ಗಾಬರಿ ಬಿದ್ದಿದ್ದಾರೆ. ಇನ್ನೊಂದು ಕಡೆ ಗೌತಮ್ ಭೂಮಿ ಪರಸ್ಪರ ಪ್ರೇಮ ನಿವೇದನೆ ಮಾಡಿಕೊಳ್ಳುವ ವಿಷಯವನ್ನು ಬದಿಗಿಟ್ಟು ಶಕುಂತಲಾ ಆರೋಗ್ಯದ ಕಡೆಗೆ ಗಮನ ಹರಿಸಿದ್ದಾಳೆ. ಶಕುಂತಲಾ ಈ ಸಮಸ್ಯೆಗೆ ಸರಿಯಾದ ಪರಿಹಾರ ಹುಡುಕಬೇಕು ಅಂತ ಪಣ ತೊಟ್ಟಿದ್ದಾಳೆ. ಜ್ಯೋತಿಷಿ ಹೇಳಿದ್ದೇನು? ಮನೆಗೆ ಜ್ಯೋತಿಷಿಯನ್ನು ಕರೆಸಿದ ಶಕುಂತಲಾ ಅವರ ಬಳಿ ಗೌತಮ್ ಮುಂದೆ ಸುಳ್ಳು ಭವಿಷ್ಯ ಹೇಳಿದ್ದಾಳೆ. ಗೌತಮ್ ಹತ್ತಿರ ಜ್ಯೋತಿಷ್ಯ ಬಂದು ನಿಮ್ಮ ಹಾಗೂ ನಿಮ್ಮ ಪತ್ನಿಯ ಜಾತಕ ಹೊಂದಾಣಿಕೆ ಆಗ್ತಿಲ್ಲ, ನೀವಿಬ್ಬರು ಒಂದಾಗಬಾರದು, ನೀವಿಬ್ಬರು ಒಂದಾದರೆ ನಿಮ್ಮ ಪತ್ನಿ ಸಾಯುತ್ತಾಳೆ ಅಂತ ಹೇಳಿದ್ದಾರೆ. ಇದನ್ನು ಕೇಳಿ ಗೌತಮ್ಗೆ ಶಾಕ್ ಆಗಿದೆ. ಭೂಮಿಕಾ ಲವ್ ವಿಚಾರವನ್ನು ಅವನು ಹೇಳೋದು ಡೌಟ್ ಎನ್ನಬಹುದು. ಭೂಮಿ ಹತ್ತಿರ ಲವ್ ಇಲ್ಲ ಅಂತ ಹೇಳಬಹುದು. ಈಗ ಇರುವ ಪ್ರಶ್ನೆ ಒಟ್ಟಿನಲ್ಲಿ ಇವರಿಬ್ಬರು ಒಂದಾಗಲು ಶಕುಂತಲಾ ಅಡ್ಡಿ ಮಾಡುತ್ತಿದ್ದಾಳೆ. ಇದನ್ನೆಲ್ಲ ಮೀರಿ ಈ ಜೋಡಿ ಒಂದಾಗುತ್ತೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಹೋಳಿ ಹಬ್ಬ ಹಿನ್ನೆಲೆಯಲ್ಲಿ ರಾತ್ರಿ ನಿದ್ದೆಯಲ್ಲಿದ್ದಾಗ ಬಣ್ಣ ಹಚ್ಚಿದ ಭೂಮಿಕಾಳಿಗೆ ಮರುದಿನ ಬೆಳಿಗ್ಗೆ ಗೌತಮ್ ಕೂಡ ಬಣ್ಣ ಹಚ್ಚುತ್ತಾನೆ. ಆ ಸಮಯದಲ್ಲಿ ಅಲ್ಲಿಗೆ ಬಂದ ಅಪರ್ಣ ನೋಡುತ್ತಾರೆ. ಸ್ವಲ್ಪ ಹೊತ್ತಿನಲ್ಲಿ ಆನಂದ್ ಕೂಡ ಅಲ್ಲಿಗೆ ಬರುತ್ತಾರೆ. ಸ್ನೇಹಿತರನ್ನು ಕಾಡುತ್ತಾರೆ. ನಿಮ್ಮಿಬ್ಬರ ಲೈಫ್ ಇದೇ ರೀತಿ ಕಲರ್ಫುಲ್ ಆಗಿರಲಿ ಎಂದು ಆನಂದ್ ಹೇಳುತ್ತಾನೆ. ದಿವಾನ್ ಮನೆಯಲ್ಲಿ ಎಲ್ಲರೂ ಹೋಳಿ ಹಬ್ಬದ ಸಂಭ್ರಮದಲ್ಲಿ ಇರುತ್ತಾರೆ. ಪಾರ್ಥ ಮತ್ತು ಇತರರು ಹಬ್ಬದ ಮೂಡ್ನಲ್ಲಿದ್ದಾರೆ. ದಿವಾನ್ ಮನೆಯಲ್ಲೂ ನೀರನ್ನು ಹಾಳು ಮಾಡೋದು ಬೇಡ ಎಂದು ಗೌತಮ್ ಹೇಳುತ್ತಾನೆ. ಎಲ್ಲರೂ ಒಪ್ಪುತ್ತಾರೆ. ನೀರಿನ ಮಹತ್ವದ ಕುರಿತು ಎಲ್ಲರೂ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಾರೆ. ಸೀರಿಯಲ್ ಮೂಲಕ ಬರಗಾಲದಲ್ಲಿ ನೀರಿನ ಮಹತ್ವವನ್ನು ಪ್ರೇಕ್ಷಕರಿಗೆ ದಾಟಿಸಲು ಯತ್ನಿಸಲಾಗಿದೆ. ಭೂಮಿಕಾಳಿಂದಾಗಿ ಗೌತಮ್ ಕೂಡ ಮೋರಲ್ ಎಂದೆಲ್ಲ ಮಾತನಾಡುತ್ತಾನೆ ಎಂದು ಶಕುಂತಲಾ ಉರಿದುಕೊಳ್ಳುತ್ತಾಳೆ. ಆನಂದ್ ಮತ್ತು ಗೌತಮ್ ಮಾತನಾಡುತ್ತಾರೆ. ಹೋಳಿ ಹಬ್ಬದ ಪ್ರಯುಕ್ತ ರಾಮರಸದ ಪಾರ್ಟಿ ಮಾಡೋಣ ಎಂದು ಆನಂದ್ ಹೇಳುತ್ತಾನೆ. ಗೌತಮ್ ಭೂಮಿಕಾ ಕಿಸ್ ಮಾಡಿ ಆ ದಿನ ಘಟನೆ ನೆನಪಾಗುತ್ತದೆ. ರಾಮರಸ ಕುಡಿದರೆ ಅತ್ತಿಗೆ ಮುಂದೆ ಧೈರ್ಯವಾಗಿ ಪ್ರಪೋಸ್ ಮಾಡಬಹುದು ಎಂದೆಲ್ಲ ಹೇಳುತ್ತಾನೆ. ನಾನು ಇವತ್ತೇ ಪ್ರಪೋಸ್ ಮಾಡ್ತೀನಿ, ಪ್ರಿಪೇರ್ ಆಗಿದ್ದೇನೆ ಎಂದು ಗೌತಮ್ ಹೇಳುತ್ತಾನೆ. ಆಮೇಲೆ ಅಲ್ಲಿಂದ ಆನಂದ್ ಹೋಗುತ್ತಾನೆ. ಆತ ಹೋದ ಬಳಿಕ ಗೌತಮ್ ಅವರು ಪ್ರಾಕ್ಟೀಸ್ ಮಾಡಲು ಆರಂಭಿಸುತ್ತಾರೆ. ಇನ್ನೊಂದೆಡೆ ಅಪರ್ಣ ಮತ್ತು ಭೂಮಿಕಾ ಮಾತನಾಡುತ್ತಾರೆ. ನಮ್ ಡುಮ್ಮ ಸರ್ ನಿಮ್ಮನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಅಲ್ವಾ ಎಂದು ಅಪರ್ಣ ಹೇಳುತ್ತಾಳೆ. ಅದಕ್ಕೆ ಇದ್ರೂ ಇರಬಹುದು ಎಂದು ಭೂಮಿಕಾ ಹೇಳುತ್ತಾಳೆ. ಅಪರ್ಣ ಒಂದಿಷ್ಟು ಪ್ರೀತಿಯ ಮಾತುಗಳನ್ನಾಡಿ ಹೋಗುತ್ತಾರೆ. ಇದಾದ ಬಳಿಕ ಕಾಮನಬಿಲ್ಲು ಮೂಡಿದ್ದು ನಿಜವೇ, ನನ್ನ ಮನಸ್ಸಲ್ಲಿ ಇರೋದನ್ನು ಹೇಳಲೇಬೇಕು ಎಂದು ಭೂಮಿಕಾ ಹೇಳುತ್ತಾಳೆ. ನೇರವಾಗಿ ಹೇಳಲಾಗದು, ಬರಹದ ರೂಪದಲ್ಲಿ ಹೇಳ್ತೀನಿ ಎಂದು ಭೂಮಿಕಾ ತನ್ನ ಭಾವನೆಗಳನ್ನು ಬರೆಯಲು ಆರಂಭಿಸುತ್ತಾಳೆ. ಅತ್ತಿಗೆ ಏನೋ ಬರೆಯುತ್ತಾ ಇದ್ದಾರೆ ಎಂದು ಶಕುಂತಲಾದೇವಿ ಮಗಳು ಅಶ್ವಿನಿ ನೋಡ್ತಾಳೆ. ಬರೆಯೋದಾದರೆ ಡೈರಿಯಲ್ಲಿ ಬರೆಯಬಹುದಿತ್ತು, ಬಾಂಡ್ ಪೇಪರ್ ಬರೆಯುತ್ತಾ ಇದ್ದಾರೆ ಎಂದು ಯೋಚಿಸಿ ಅಲ್ಲಿಂದ ಹೋಗುತ್ತಾಳೆ. ಲವ್ ಲೆಟರ್ ಅಣ್ಣ ಈ ಲವ್ ಲೆಟರ್ ಇಂಪ್ರೆಸ್ ಆದರೆ ಕಷ್ಟ ಎಂದು ಮೊದಲು ಅಮ್ಮನಿಗೆ ಹೇಳಬೇಕು ಎಂದು ಅಲ್ಲಿಂದ ತೆಗೆದುಕೊಂಡು ಹೋಗುತ್ತಾಳೆ. ಇನ್ನೊಂದೆಡೆ ಗೌತಮ್ ಪ್ರಪೋಸ್ ಮಾಡಲು ಪ್ರಾಕ್ಟೀಸ್ ಮಾಡುತ್ತಾನೆ. ಗೌತಮ್ ಅವರು ಆಫೀಸ್ನಲ್ಲಿ ಏಕಪಾತ್ರ ಅಭಿನಯ ಮಾಡುತ್ತಿದ್ದಾರೆ. ಒಂದು ಕಡೆ ನಿಂತರೆ ಭೂಮಿಕಾ, ಇನ್ನೊಂದು ಕಡೆ ನಿಂತರೆ ಗೌತಮ್. ಗೌತಮ್ ಅವರೇ ಏನಕ್ಕೆ ಬರದು ಎಂದು ಹೇಳಿದರೆ ಭೂಮಿಕಾ ಇದನ್ನು ನಿಮಗೆ ಅಂತ ತಂದಿದ್ದು ಎಂದೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇರ್ತಾನೆ. ಗೌತಮ್ ಪ್ರಾಕ್ಟೀಸ್ ಮಾಡೋದನ್ನು ಮರೆಯಲ್ಲಿ ನಿಂತು ನೋಡುತ್ತಾ ಆನಂದ್ ಅಚ್ಚರಿ ಪಡುತ್ತಾನೆ. ಓ ಮೈ ಗಾಡ್, ನನಗೆ ರೋಸ್ ಅಂದ ಮೇಲೆ ತುಂಬ ಇಷ್ಟ ಎಂದು ಭೂಮಿಕಾ ಹೇಳಿದಂತೆ ಗೌತಮ್ಗೆ ಆ್ಯಕ್ಟ್ ಮಾಡುತ್ತಾನೆ. ಭೂಮಿಕಾ ಅವರೇ, ನೀವು ಕೂಡ ರೋಸ್ ಖರೀದಿ ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ, I love you Bhoomika ಎಂದೆಲ್ಲ ಪ್ರಿಪೇರ್ ಆಗ್ತಾ ಇದ್ದಾರೆ ಗೌತಮ್. ಕೊನೆಗೆ ಸಂತೋಷದ ತಡೆಯಲಾರದೆ ಮರೆಯಲ್ಲಿದ್ದ ಆನಂದ್ ಸೂಪರ್ ಕಣೋ ಎಂದು ಅಭಿನಂದಿಸುತ್ತಾನೆ. ಮುಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂಬುದನ್ನು ತಿಳಿಯೋಣ. ಇತ್ತೀಚಿನ ದಿನಗಳಲ್ಲಿ ಗೌತಮ್ ಹಾಗೂ ಭೂಮಿಕಾ ಮಧ್ಯೆ ಪ್ರೀತಿ ಚಿಗುರೊಡೆಯುತ್ತಿದೆ. ಅದಕ್ಕೆ ಆನಂದ್ ಸೊಪ್ಪು ಹಾಕುತ್ತಿದ್ದಾನೆ. ಗೌತಮ್ ಹೇಗಪ್ಪ ಭೂಮಿಕಾಗೆ ಪ್ರಪೋಸ್ ಮಾಡೋದು ಎಂದು ಆಲೋಚನೆ ಮಾಡಿದ್ದಾನೆ. ಆನಂದ್ಗೆ ಒಂಥರ ಬಹಳ ಖುಷಿ. ಗೌತಮ್ ಮೊದಲ ಸಲ ಭೂಮಿಕಾಗೆ ಚಡಪಡಿಸುತ್ತಿದ್ದಾನೆ. ಭೂಮಿಕಾ ತೋರಿಸುತ್ತಿರುವ ಕಾಳಜಿಗೆ, ಪ್ರೀತಿಗೆ ಡುಮ್ಮು ಸರ್ ಕಳೆದು ಹೋಗಿದ್ದಾರೆ. ಇದರಿಂದ ಗೌತಮ್ಗೆ ಹೇಗಪ್ಪ ನಾನು ಭೂಮಿಕಾ ಜೊತೆ ಪ್ರೀತಿಯನ್ನು ಹೇಳಿಕೊಳ್ಳಲಿ ಎನಿಸುತ್ತಿದೆ. ಪ್ರೀತಿ ವ್ಯಕ್ತಪಡಿಸಲು ಮಾಡುತ್ತಿರುತ್ತಾನೆ. ಈ ರೀತಿ ಭೂಮಿಕಾ ಪ್ರಪೋಸ್ ಮಾಡಿದರೆ ಖುಷಿ ಆಗಬಹುದಾ, ಆಕೆ ನನ್ನನ್ನು ಒಪ್ಪಿಕೊಳ್ಳುತ್ತಾಳಾ ಎನ್ನುವ ಮನೋಭಾವದಲ್ಲಿ ಗೌತಮ್ ಇರುತ್ತಾನೆ. ಇನ್ನು ಆಫೀಸ್ನಲ್ಲಿ ಬೇರೆ ಆನಂದ್ ಗೌತಮ್ ಕಾಲೆಳೆಯುತ್ತಿರುತ್ತಾನೆ. ಏನು ಇತ್ತೀಚೆಗೆ ಕೊಂಚ ಬದಲಾಗಿ ಬಿಟ್ಟಿದ್ದೀಯಾ, ಏನು ನಿನ್ನ ಕತೆ ಎಂದು ಕಿಚಾಯಿಸುತ್ತಾನೆ. ಆನಂದ್ ಮಾತು ಕೇಳಿ ನಮ್ಮ ಡೋಮು ಸರ್ ಫುಲ್ ಖುಷಿಯ ಬ್ಲಶ್ ಆಗಿ ಹೋಗುತ್ತಾರೆ. ಇನ್ನು ಭೂಮಿಕಾ ಆಕೆ ಅನುಭವಿಸಿದ ಖುಷಿ ಕ್ಷಣವನ್ನು ಡೈರಿಯಲ್ಲಿ ಬರೆದಿಡುವ ಕ್ರಮ. ಆಕೆಗೆ ಪ್ರೀತಿಯಾದರೂ ಗೌತಮ್ ಜೊತೆ ಇರುವ ಒಡನಾಟದ ಬಗ್ಗೆ ಡೈರಿ ತುಂಬ ಅದನ್ನೇ ಬರೆಯುತ್ತಿದ್ದಾಳೆ. ಆದರೆ ಇದೀಗ ಗೌತಮ್ ಜೊತೆ ಮನದ ಮಾತನ್ನು ಹೇಳುವ ಕ್ಷಣ ಹತ್ತಿರ ಬಂದಿದೆ. ಇನ್ನು ಗೌತಮ್ ಕೈಯಲ್ಲಿ ರೆಡ್ ರೋಸ್ ಹಿಡಿದು ಒಬ್ಬಂಟಿಯಾಗಿ ಭೂಮಿಕಾಗೆ ಪ್ರಪೋಸ್ ಇರುತ್ತಾನೆ. ಗೆಳೆಯನ ಅವಸ್ಥೆಯನ್ನು ನೋಡಿ ನಕ್ಕ ಆನಂದ್ ಯಾರೂ ಇಲ್ಲದ ವೇಳೆ ಪ್ರಪೋಸ್ ಮಾಡುವ ಹಾಗೆ ಆಕ್ಟಿಂಗ್ ಮಾಡುತ್ತಿರುತ್ತಾರೆ. ಇದನ್ನು ನೋಡಿದ ಶಕುಂತಲಾ ದೇವಿಗೆ ಆಶ್ಚರ್ಯ ಆಗುತ್ತದೆ. ಅರೆರೆ, ಗೌತಮ್ನಲ್ಲಿ ಏನು ಮಾಡುತ್ತಿದ್ದಾನೆ, ಕೈಯಲ್ಲಿ ಬೇರೆ ರೆಡ್ ರೋಸ್ ಹಿಡಿದುಕೊಂಡು ಇದ್ದಾನೆ ಎಂದು ನೋಡುತ್ತಾ ಇರುತ್ತಾಗ ಗೌತಮ್ ಆಕ್ಟಿಂಗ್ ಕಂಡು ಆನಂದ್ಗೆ ನಗು ಬರುತ್ತದೆ. ಏನಿದು ಬಂಧನ ಪಿಕ್ಚರ್ ತೋರಿಸುತ್ತಿದ್ದಾನೆ ಎಂದು ಆನಂದ್ ಗೊಣಗುತ್ತಾನೆ. ಗೌತಮ್ ಪ್ರೀತಿ ವಿಚಾರ ಶಕುಂತಲಾಗೆ ಗೊತ್ತಾಗುತ್ತದೆ. ಇತ್ತ ಶಕುಂತಲಾ ದೇವಿಗೆ ಆತಂಕ ಶುರುವಾಗಿ ಬಿಟ್ಟಿದೆ. ಎಲ್ಲಿ ಇಲ್ಲಿ ಈ ಮಾತನ್ನು ಕೇಳದೆ ಈ ಭೂಮಿಕಾ ಮಾತು ಕೇಳಲು ಶುರು ಮಾಡುತ್ತಾನೋ ಏನೋ, ನಮಗೆ ಇನ್ನು ಮೇಲೆ ಕಂಟಕ ಗ್ಯಾರಂಟಿ ಎಂದುಕೊಂಡು ಇರುತ್ತಾಳೆ. ಗೌತಮ್ ಹೆಂಡತಿಯನ್ನು ಹೇಗಾದರೂ ಮಾಡಿ ಗೌತಮ್ ಬಾಳಲ್ಲಿ ಇದ್ದು ಇಲ್ಲದ ಹಾಗೆ ಮಾಡಬೇಕು ಎನ್ನುವ ಆಲೋಚನೆ ಶಕುಂತಲಾಗೆ. ಆದರೆ ಭೂಮಿಕಾ ಬಹಳ ಬುದ್ಧಿವಂತೆ. ಅತ್ತೆಯ ಚಾಪೆಯ ಕೆಳಗೆ ನುಗ್ಗಿದರೆ ಭೂಮಿಕಾ ರಂಗೋಲಿ ಅಡಿಯಲ್ಲಿ ನುಗ್ಗುತ್ತಾಳೆ. ಗೌತಮ್ ಪ್ರೀತಿ ವಿಚಾರ ಶಕುಂತಲಾಗೆ ಗೊತ್ತಾ? ಇತ್ತ ಶಕುಂತಲಾ ದೇವಿಗೆ ಆತಂಕ ಶುರುವಾಗಿ ಬಿಟ್ಟಿದೆ. ಎಲ್ಲಿ ನನ್ನ ಮಾತು ಕೇಳದೆ ಈ ಭೂಮಿಕಾ ಮಾತು ಕೇಳಲು ಶುರು ಮಾಡುತ್ತಾನೋ ಏನೋ, ನಮಗೆ ಇನ್ನು ಮೇಲೆ ಕಂಟಕ ಗ್ಯಾರಂಟಿ ಎಂದುಕೊಂಡು ಇರುತ್ತಾಳೆ. ಗೌತಮ್ ಹೆಂಡತಿಯನ್ನು ಹೇಗಾದರೂ ಮಾಡಿ ಗೌತಮ್ ಬಾಳಲ್ಲಿ ಇದ್ದು ಇಲ್ಲದ ಹಾಗೆ ಮಾಡಬೇಕು ಎನ್ನುವ ಆಲೋಚನೆ ಶಕುಂತಲಾಗೆ. ಆದರೆ ಭೂಮಿಕಾ ಬಹಳ ಬುದ್ಧಿವಂತೆ. ಅತ್ತೆ ಚಾಪೆಯ ಕೆಳಗೆ ನುಗ್ಗಿದರೆ ಭೂಮಿಕಾ ರಂಗೋಲಿ ಕೆಳಗೆ ನುಗ್ಗುತ್ತಾಳೆ. ಮನೆಯವರ ಜೊತೆ ಹೊಂದಿಕೊಂಡ ಮಹಿಮಾ. ಮಹಿಮಾ ಭೂಮಿಕಾ ಮನೆಯವರಿಗೆ ಹೊಂದಿಕೊಂಡಿದ್ದಾಳೆ. ಮಹಿಮಾಗೆ ಈಗೀಗ ಗಂಡನ ಮನೆಯವರ ಪ್ರೀತಿ ಕಾಳಜಿ ಅರಿವಾಗುತ್ತಿದೆ. ತನ್ನ ಸ್ವಾರ್ಥಕ್ಕಾಗಿ ಮಗುವನ್ನು ತ್ಯಜಿಸಿದ ವಿಚಾರವಾಗಿ ಮಹಿಮಾ ಬಹಳ ನೋವಿದೆ. ಆದರೆ ಕಳೆದು ಹೋದ ವಿಚಾರಕ್ಕೆ ಚಿಂತಿಸಿ ಫಲವಿಲ್ಲ ಎನ್ನುವ ಹಾಗೆ ಅದರ ಬಗ್ಗೆ ಚಿಂತೆ ಮಾಡದೆ ಇನ್ನು ಮುಂದೆ ಆದರೂ ನಾನು ನನ್ನ ಕುಟುಂಬಕ್ಕಾಗಿ ಬದಲಾಗಬೇಕು ಎಂದು ಆಲೋಚನೆ ಮಾಡುತ್ತಿರುತ್ತಾಳೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel. ಇದೇ ರೀತಿಯ ವಿಡಿಯೋಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel.